ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇರೋದು ರೋಣ ತಾಲೂಕಿನ ಜಿಗಳೂರು ಕೆರೆ. ಇದನ್ನು ಇದೇ ದಿನಾಂಕ 13ರಂದು CM Basavaraj Bommai ಅವರು ಉದ್ಘಾಟನೆ ಮಾಡುವಂಥ ಕೆರೆ ಇದು. ತರಾತುರಿಯಲ್ಲಿ ಈ ಕೆರೆಯನ್ನು ಕಾಮಗಾರಿ ಅಪೂರ್ಣಗೊಂಡಿದ್ದು, ಆದರೂ ಕೂಡ ಇದನ್ನು ತರಾತುರಿಯಲ್ಲಿ ಇದನ್ನು ಲೋಕಾರ್ಪಣೆ ಮಾಡುವಂಥ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಸಾರ್ವಜನಿಕ. ರೋಣ ತಾಲೂಕಿನ ರೋಣ ಮತ್ತು ಗಜೇಂದ್ರಗಡ ಮಧ್ಯದಲ್ಲಿರುವಂಥ ಜಿಗಳೂರು ಕೆರೆಯ ದಂಡೆಯ ಮೇಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಕೆರೆಯ ಎಲ್ಲ ಕಾಮಗಾರಿಗಳು ಅಪೂರ್ಣಗೊಂಡಿವೆ. ಇದೇ ದಿನಾಂಕ 13ರಂದು CM Basavaraj Bommai ಅವರು ಈ ಕೆರೆ ಉದ್ಘಾಟನೆ ಮತ್ತು ಲೋಕಾರ್ಪಣೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಕಾರಣ, ಇಂಥ ಅಪೂರ್ಣಗೊಂಡ ಕೆರೆಯ ಕಾಮಗಾರಿಯನ್ನು ಉದ್ಘಾಟನೆ ಮತ್ತು ಲೋಕಾರ್ಪಣೆ ಮಾಡುವಂಥದ್ದು ಎಷ್ಟು ಸರಿ ಅಂತ ಸಾರ್ವಜನಿಕ ವಲಯದಿಂದ ಹಲವಾರು ಪ್ರಶ್ನೆಗಳು ಎತ್ತಾ ಇದ್ದಾರೆ ಸಾರ್ವಜನಿಕರು. ಹಾಗೆ ಹೋರಾಟಗಾರರು ಕೆಲವಷ್ಟು ಪ್ರಶ್ನೆಗಳನ್ನು ಹಾಕ್ತಾ ಇದ್ದಾರೆ. ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಇದರ ನೋಡ್ಬೋದು ನೀವು, ಕೆರೆ ಮಧ್ಯದಲ್ಲಿ ಹೈ ಟೆನ್ಷನ್ ವೈರ್ ಇದೆ. ಆ ವೈರ್ ಏನಾದರೂ ನೀರಿಗೆ ಬಿದ್ದರೆ ಎಂಥ ಅವಘಡ, ಎಂಥ ದುಷ್ಪರಿಣಾಮ, ಎಷ್ಟೊಂದು ಸಾವು ನೋವುಗಳಾಗುವಂಥ ಸಂಭವ ಇರುತ್ತೆ, ತಾವು ಗಮನಿಸಬೇಕು. ಇಂಥ ಎಲ್ಲ ಅಪೂರ್ಣ ಕಾಮಗಾರಿ ಇಟ್ಟುಕೊಂಡು ಇದನ್ನು ಲೋಕಾರ್ಪಣೆ ಮಾಡುವಂಥ ಆತುರ ಕಾತುರ ಅವ್ರಿಗೆ ಏನೈತಿ? ಇದನ್ನೆಲ್ಲ ಸಂಪೂರ್ಣವಾಗಿ ಕಾಮಗಾರಿ ಪೂರ್ಣಗೊಂಡ ನಂತರ ಮಾಡಿದರೆ ಭಾಳಷ್ಟು ಉಪಯುಕ್ತ ಅಂತ ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇದೆ. ತಾವು ಇದನ್ನು ನೋಡ್ಬೋದು, ಪಿಚ್ಚಿಂಗ್ ಕೂಡ ಹಾಗೇ ಇದೆ. ಕಸ ಕಂಟಿಗಳು, ನೆಲ ಸಮತಟ್ಟು ಮಾಡಿಲ್ಲ. ಹಾಗೆ ಇನ್ನೂ ಸಂಪೂರ್ಣವಾದ ಕಾಮಗಾರಿ ಮುಗುದಿಲ್ಲ. ಆದರೂ ಕೂಡ ಇವರು ತರಾತುರಿಯಲ್ಲಿ ಈ ಕಾಮಗಾರಿನ, ಅಪೂರ್ಣಗೊಂಡಂಥ ಕಾಮಗಾರಿಯನ್ನು ಇಟ್ಟುಕೊಂಡು ಲೋಕಾರ್ಪಣೆ ಮಾಡುವಂಥ ಒಂದು ಸಂದರ್ಭ ಏನೈತೆ ಅಂತ ಹೋರಾಟಗಾರರು ಕೇಳ್ತಾ ಇದ್ದಾರೆ. ಹಾಗೆ ಸಾರ್ವಜನಿಕರ ವಲಯದಿಂದ ಅನೇಕ ಜನಪ್ರತಿನಿಧಿಗಳು ಇದನ್ನು ಪ್ರಶ್ನೆ ಎತ್ತಿದ್ದಾರೆ. ಆದರೂ ಕೂಡ ಅವ್ರನ್ನೆಲ್ಲ ಲೆಕ್ಕಕ್ಕೆ ತಗೊಳ್ಳದೆ, ಈ ಕಾಮಗಾರಿ ಅಪೂರ್ಣಗೊಂಡಿದ್ದನ್ನು ನೋಡದೆ, ಇದೇ ದಿನಾಂಕ 13/3 CM Basavaraj Bommai ಅವರ ಕಡೆಯಿಂದ ಲೋಕಾರ್ಪಣೆ ಮಾಡಿಸುವಂಥ ತರಾತುರಿಯಲ್ಲಿದ್ದಾರೆ.
ರಿಪೇರಿ ಮಾಡಿ ಅದನ್ನು ಉದ್ಘಾಟನೆ ಮಾಡಿ ಈಗ ಸಂಬಂಧಪಟ್ಟ ಅಧಿಕಾರಿಗಳು ಅವರೆಲ್ಲ ಕೂಡಿಕೊಂಡು ಗುತ್ತಿಗೆದಾರನು ಆ ಬಿಲ್ ಪಾಸ್ ಮಾಡ್ಕೊಂಡು ರೊಕ್ಕ ತಗೊಂಡು ಹೋಗ್ಬಿಡ್ತಾರೆ ಅವ್ರು.
ಹೋಗಿಬಿಡ್ತಾರ ಅವ್ರಿ. ನಾಳೆ 13ನೇ ತಾರೀಕಿಗೆ ಇಟ್ಟಾರ ಅವರು. ನಾಳೆ ಜ್ವಲಂತ ಸಮಸ್ಯೆ ರೋಣದ ಎಲ್ಲ ನಾಗರಿಕರಿಗೆ, ಪ್ರಜೆಗಳಿಗೆ ಭವಿಷ್ಯತ್ ಕಾಲದೊಳಗ ಆಗುವಂತ ಕಷ್ಟ ಕಾರ್ಪಣ್ಯಗಳು ಪುರಸಭೆಯವರಿಗೆ ನಾಳೆ ಕೆರೆಗೆ ನೀರು ಬಿಟ್ಟಿವಂತಾರ, ಪುರಸಭೆಯವರು ಹಣೆ ಬರಕ್ಕೆ ನೀರು ಕೊಡೋದಿಲ್ಲ, ಕೊಟ್ಟೆ ಲೋಡ್ ಅಂತೇಳಿ ನಾಳೆ ಜನರಲ್ಲಿ ತಪ್ಪು ಭಾವನೆ ಆಕೈತಿ. ಏನ್ರಿ ಕೊಡು ಹಣೆ ಬರಾಗಲ್ಲ ನೋಡಿ ಪುರಸಭೆಯವ್ರದ್ದು ಅಂತೇಳಿ. ಆದ್ರ ಪುರಸಭೆಗೆ ಹಂಡವ್ರ ಇಲ್ಲದ ಕೆರೆ ಇನ್ನೂ ಕೆಟ್ಟ ಕೊಟ್ಟೆ ಇಲ್ಲ, ಕಾಮಗಾರಿನೂ ಪೂರ ಆಗಿಲ್ಲ.
ಪುರಸಭೆಗೆ ಕೊಟ್ಟೇ ಇಲ್ಲ ಇನ್ನು.
ಅದು 24/7 ಪೈಪ್ಲೈನ್ ರೀ ಊರಾಗ. ಈ ದೃಷ್ಟಿಕೋನದಿಂದ ನಾಳೆ ಏನಂತಾರ, ಉದ್ಘಾಟನೆ ಆದ್ಮೇಲೆ ನಾವು ಇದನ್ನ ಎಲ್ಲವನ್ನು ನಾವು ಕೇಳಲಿಕ್ಕಂತಂದ್ರ ಆ ಹೊತ್ತಿನ ನೀವು ಸುಮ್ಮನೆ ಕೂತಿದ್ರ್ಯಾಕ ಅವಾಗ ಕೇಳಬಹುದಾಗಿತ್ತಲ್ಲ, ಈಗ ಕೇಳಿದ್ರೆ ಏನು ಮಾಡೋನು? ಈ ಜ್ವಲಂತ ಸಮಸ್ಯೆ ನೀವ ದಾಟಿತನ ಮಾಡಿಕೊಂಡ್ರೆ ಏನು ಮಾಡೋದು ಅಂತ ಹಿಂಗಾಕೈತಿ. ಅದಕ್ಕೆ ನಾವು ಇದನ್ನೆಲ್ಲವನ್ನ, ಇದು ನೀರು ಜೀವಾಳ ಅತ್ಯವಶ್ಯವಾಗಿರ್ತಕ್ಕಂಥದ್ದು ಸದ್ಯಕ್ಕೆ ರೀ.
ಮನುಷ್ಯನಿಗೂ ಬೇಕು.
ಹೌದ್ರಾ? ಈ ಒಂದು ಇದನ್ನ ಜನರ ಕಣ್ಣಾಗ ಮಣ್ಣುಗ್ಗಿ ಜನರಿಗೆ ಮೋಸ ಮಾಡಿ ಈ ಅನ್ಯಾಯವನ್ನು ಖಂಡಿಸಿ ನಾವೇನೈತಿ ಇವರೆಲ್ಲ ಅಧಿಕಾರಿಗಳು ಈಗ ಏನು ಮಾಡಾಕತ್ತಾರ ಗುತ್ತಿಗೆದಾರು, ಇದನ್ನೇನೈತಿ ನಾಳೆ 13ನೇ ತಾರೀಕಿಗೆ ಅದನ್ನ ಉದ್ಘಾಟನೆ ಇಟ್ಕೊಂಡಾರ. ಏನ್ರಿ ಯಾರು ಮುಖ್ಯಮಂತ್ರಿಗಳನ್ನು ಕರೆಸಿ ಸ್ಥಳೀಯ ಶಾಸಕರು, ಹೌದ್ರಾ? ಈ ಅನ್ಯಾಯವನ್ನು ನಾವು ಸುಮ್ಮನೆ ಇದ್ವಿ ಅಂತಂತಂದ್ರ ಏನ್ರಿ ನಾಳೆ ಜ್ವಲಂತ ಸಮಸ್ಯೆಗಳು ರೋಣದಾರ ಕಷ್ಟ ಅನುಭವಿಸಬೇಕಾಗತ್ತೆ. ಅದಕ್ಕೆ ನಾವೇನೈತಿ ಇದನ್ನು ಖಂಡಿಸಿ ನಾವು ಅವ್ರಿಗೆ ಉದ್ಘಾಟನೆ ಮಾಡಲಿಕ್ಕೆ ಅಡ್ಡಿ ಇಲ್ಲ. ಆಗಲೇ ಅಧಿಕಾರಿಗಳು ನಮ್ಮನ್ನ ಮೂರ್ಖರನ್ನು ಮಾಡಕ್ಕೆ ಬಂದಿದ್ರು. ಅವರು ಯಾವ್ರಿ AW CPI ಸಾಹೇಬರು, PSI ಸಾಹೇಬರು, ತಾಲೂಕಾ ದಂಡಾಧಿಕಾರಿಗಳು ಯಾರ್ಯಾರು ಬಂದಿದ್ರು. ಅವ್ರು ಹೇಳುವಂಥ ಮಾತು ನೋಡ್ರಿ, ಎಷ್ಟು ನಮ್ಮನ್ನ ಮೂರ್ಖರಂತ ತಿಳ್ಕೊಂಡಾರ. ನಾವು ಉದ್ಘಾಟನೆ ಮಾಡುವುದಿಲ್ಲ, ನಾವು ಕೆರೆ ಉದ್ಘಾಟನೆ ಮಾಡುವುದಿಲ್ಲ, ಕೆರೆಯನ್ನು ಲೋಕಾರ್ಪಣೆ ಮಾಡ್ತಾರಂತ.
ಅದೇನದ ಕೆರೆ ಲೋಕಾರ್ಪಣೆ ಅಂದ್ರೆ ಉದ್ಘಾಟನೆ
ಅಂದ್ರೇನ್ರಿ, ಕೆರವನು ಅಂತಾರ, ಚಪ್ಪಲಿನೂ ಅಂತಾರ, ಎರಡು ಒಂದ ಅರ್ಥ. ಹೌದ್ರಾ? ಆ ಲೆಕ್ಕ ಹೇಳಿದ್ರು ಅವರು. ಅದಕ್ಕೆ ನಾವು ನಿನ್ನೆ ಚಾಲು ಮಾಡ್ಬೇಕಾಗಿತ್ತು ಇದನ್ನ. ನಮಗೂ ಏನೇನು ಹೇಳಿ ನಮಗ ಇದ ದಾರಿ ತಪ್ಪಿಸಿದ್ರು. ನಾವು ಹೋಗಿ ಯಾಗ್ರ ಅಡಿಯ ಕುಂದ್ರಲೇನ್ರಿ ಪ್ರತಿಭಟನೆ ನಾನು
ಕೆರೆ ಹೊಂಡಿ ಮ್ಯಾಗ ಕುಂದಿರ್ತೀನಿ ಅಂತ ಹೇಳ್ಬೇಕ್ರಿಲ್ಲ.
ಏನ್ರಿ, ಏ ಅಲ್ಲಿ ಕುಂದ್ರಬೇಡ, ಇಲ್ಲಿ ಕುಂದ್ರಬೇಡ, ಮುಖ್ಯಮಂತ್ರಿ ಅವರು ವಿಶೇಷ ಪಡೆ ಇರ್ತೈತಿ, ಭದ್ರತಾ ಪಡೆ, ನಿಮ್ಮನ್ನು ಗೊತ್ತಿಲ್ಲಂಗೆ ಎತ್ಕೊಂಡು ಹೋಗ್ತಾರ, ಹಾಗೆ ಭಯ ಹೊಟ್ಟಿಸಿದ್ರು. ಏನ್ರಿ, ನನ್ನ ಹೊತ್ಕೊಂಡು ಹೋಗ್ಲಿ, ಸತ್ರ ಸಾಯ್ಲಿ, ಸಾಯ್ಲಿ ಬಿಡ್ಲಿ, ನಾ ಕುಂದ್ರವ್ನ ಅಂತೇಳಿ ಇಲ್ಲಿ ಕುಂತೀನಿ. ಹೌದ್ರಾ? ಇದು ನನ್ನ ವೈಯಕ್ತಿಕವಾಗಿ ಕುಂತಿಲ್ಲ.
ನಮ್ಮ ರೋಣದ ನಾಗರಿಕರಿಗೆ ಮುಂದಾಗುವಂಥ ಕಷ್ಟವನ್ನು, ಜ್ವಲಂತ ಸಮಸ್ಯೆ ನೀರಿಂದು, ಅದನ್ನು ಪ್ರತಿಭಟಿಸಿ ನಾವು ಕೆರೆಯನ್ನು ಏನೈತಿ ಉದ್ಘಾಟನೆ ಮಾಡಿಕೊಡ್ರಿ. ಆದ್ರೆ ಸಂಪೂರ್ಣವಾಗಿ ಅದರ ಕಾಮಗಾರಿಯನ್ನು ಮಾಡಿ ನೀವೇ ಮಾಡಿರಿ, ಸಂತೋಷ ಐತಿ. ನಾವು ಹೆಣ್ಣು ಮಕ್ಕಳನ್ನ ಬೇಕಾರ ಆ ಕುಂಬ ಹೊತ್ಕೊಂಡು ನಾವು ಕರ್ಕೊಂಡ್ಬರ್ತೀವಿ, ಏನ್ರಿ, ನಾವು ಭಾಗಿಯಾಕ್ಕೀವಿ. ಆದ್ರೆ ಈ ರೀತಿ ನೀವು ಜನರ ಕಣ್ಣಾಗ ಮಣ್ಣು ಉಕ್ಕಿ ಈ ಅರ್ಧಂಬರ್ಧ ಕೆರೆನ ಉದ್ಘಾಟನೆ ಮಾಡಿ ಮುಂದೆ ಈ ಪುರಸಭೆಯವರ ಹೆಸರು ಕೆಡಿಸುವಂಥದ್ದು ಮಾಡಬೇಡ್ರಿ ಅಂತೇಳಿ ನಾನು ಈ ಉದ್ದೇಶದಿಂದ ಈ ವೈಯಕ್ತಿಕ ಒಬ್ಬ ರೈತನಾಗಿ ನಾನು ಪುರಸಭೆ ಸದಸ್ಯ. ನಾಳೆ ಬರ್ತಕ್ಕಂಥ ಅನ್ನುವಂಥದ್ದು ಯಾರಾದರೂ ತಿಳಿದವ್ರು ಅನ್ಬಾರ್ದಲ್ಲ. ಆ ದೃಷ್ಟಿಕೋನದಿಂದ ನಾವು ಇದನ್ನು ಖಂಡಿಸಿ ಇದು ನಾವು ಈ ಪ್ರತಿಭಟನೆಯನ್ನು
ಒಟ್ಟು ನಿಮ್ಮ ಉದ್ದೇಶ ಕೆರೆ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕು, ಆ ನಂತರ ಉದ್ಘಾಟನೆ ಮಾಡಿ, ನಮ್ಮ ಅಭ್ಯಂತರ ಇಲ್ಲ.
ಹೌದೌದು ಸರ್, ಉದ್ಘಾಟನೆ ಮಾಡಿ ಉಬ್ಬೆ ಅಂತಾರಿಲ್ರಿ.
ಹಾ ಹ್ಮ್
ಜೋಡಣೆಯಾಗಿ ಎಲ್ಲಾ ಸಂಧಿಗೊಂದಾಗೂ ಕರೆಕ್ಟಾಗಿ ವಾಲ್ ಎಲ್ಲವಲ್ಲಿ ಸಣ್ಣ ಪಕ್ಕ ಕುಂದಿರಿಸಿ ನೀರು ಅದನ್ನು ಪರೀಕ್ಷೆ ಪ್ರಯೋಗ ಮಾಡಿದ ಮೇಲೆ ಉದ್ಘಾಟನೆ ಮಾಡಿ.
ಹಾ ಉದ್ಘಾಟನೆ
ಎದ್ದುವ ಬಿದ್ದುವ ಅಂತಿದ್ವು ಎಲ್ಲಾ ರೋಡ್ಗಳು ಈ ಸದ್ಯಕ್ಕೆ ಇದೇ ತಿಂಗಳಾಗನ ರಿಪೇರಿ ಮಾಡಕತ್ತಾರ.
ಅಂದ್ರೆ ಎಲೆಕ್ಷನ್
ಇವೆಲ್ಲ ಏನದ ಇಲೆಕ್ಷನ್ ಗಿಮಿಕ್ ಅಂತ ನಾವು ಅನ್ಕೊಂತೀವಿ ಏನ್ರಿ.
ಕರೆಕ್ಟ್.
ಇಲೆಕ್ಷನ್ ಗಿಮಿಕ್ಕಿಗಾಗಿ ಈಗಿದ್ರ ಮಾಡಿ ಕಾಟ ಇವರೆಲ್ಲ ಏನೈತಿ ಜನರಿಗೆ ಅನ್ಯಾಯ ಮಾಡುವಂತ ಕೆಲಸ ಇವ್ರು ಮಾಡುವ.
ಅಂದ್ರ ಜನರ ದಾರಿ ತಪ್ಸಕ್ ಕುಂತಾರ ಅಂತೀರಿ ನೀವು?
ಹೌದೌದೌದ್ರಿ, 100ಕ್ಕೆ 100 ರೀ.
ಹಾ ಹಾ
ಹ್ಞೂ ರೀ. ಅದಕ್ಕೆ ನಾವು ಯಾರು ಕೇಳಲಿಕ್ಕಂತಂದ್ರ ಅವ್ರಂತ ನಮ್ಮಂತ ಮೂರ್ಖರೇ ಯಾರಿಲ್ಲ ನೋಡು ಅನ್ನುವಂಗತ್ತೆ. ಆ ದೃಷ್ಟಿಕೋನದಿಂದ ನಾವು ಶಾಂತಿಯುತವಾಗಿ ಸಾರ್ವಜನಿಕರಲ್ಲಿ ಕೈ ಮುಗಿದು ಕೇಳಿಕೊಂಡು ರೋಣದ ಗುರು ಹಿರಿಯರು, ರೈತರು, ನಾಗರಿಕರು, ನಮ್ಮ ವ್ಯಾಪಾರಸ್ಥರು, ನಮ್ಮ ಕಾರ್ಮಿಕರು, ಪುರಸಭೆಯ ಸದಸ್ಯರು ಎಲ್ಲರೂ ಕೂಡಿಕೊಂಡು ಅವ್ರಿಗೆಲ್ಲ ನಾ ಕೇಳಿಕೊಂಡು ಅವ್ರ ಬೆಂಬಲವನ್ನು ನಾನು ತಮ್ಮಲ್ಲಿ ಮನವಿ ಮಾಡಿಕೊಂಡು ಕೈ ಮುಗಿದು ಕೇಳಿಕೊಂಡು ನಾನು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀನಿ.
ನಿಮ್ಗೆ ಅವರೆಲ್ಲ ಬೆಂಬಲ ಕೊಟ್ಟಾರ.
ಸದಸ್ಯರೆಲ್ಲರೂ ಕೂಡ ಹೋಗಿ ನಾವು ಮನವಿಯನ್ನು ಕೂಡ ಕೊಟ್ಟು ಬಂದಿದ್ವಿ. ಅವ್ರಿಗೆ ಮನವಿಯನ್ನು ಕೊಟ್ಟು ಆದ್ರೆ ಅವರಿಂದ ಏನೂ ಉತ್ತರ ನಮಗೆ ಒಳ್ಳೆ ಬಂದಿಲ್ಲ. ಬಂದ್ಲಾರ್ದಕ್ಕೆ ನಾವು ಅದನ್ನೆಲ್ಲ ತಡೆದ್ವಿ, ಎಲ್ಲ ಅಧಿಕಾರಿಗಳೂ ಕೇಳಿದ್ವಿ. ಯಾಕಂದ್ರೆ ನಮ್ಗೆ ಇನ್ನೂ ಅದ್ರ ಬಗ್ಗೆ ಸಂಪೂರ್ಣವಾದಂಥ ಏನು ಮಾಹಿತಿ ಇಲ್ಲ. ಇವ್ರು ಹಂಗೆ ಇವರು ತರಾತುರೊಳಗೆ ಒಂದು ಕಳವಿಲೆ ಇದನ್ನ ಕೆರೆ ಉದ್ಘಾಟನೆ ಮಾಡಿ ಹೋದ್ರ ಅಂತಂದ್ರೆ ನಾಳೆಲ್ಲ ನಮ್ಮ ಎಲ್ಲ ಸರ್ ಇದ್ರ ಮೇಲೆ ನಮಗೆಲ್ಲ ನಮಗೆ ಪ್ರಶ್ನೆ ಮಾಡ್ತಾರೆ. ಪುರಸಭೆ ಇವತ್ತು ನಾವು ಆಡಳಿತ ಇದ್ದಾದೀವಿ ಅಂದ್ರೆ ನಾಳೆ ನಮಗೆ ಪ್ರಶ್ನೆ ಮಾಡ್ತಾರೆ ಸಾರ್ವಜನಿಕರು. ಅದಕ್ಕೆ ನಾವು ಅವರಿಗೆ ಯಾಕಂತಂದ್ರೆ ಇವತ್ತು ಏನೇ ಮಾಡ್ಲಿ ಅವ್ರು ನಮ್ಗೆ ಸಂತೋಷ ಐತೆ. ಯಾಕಂತಂದ್ರೆ ಕುಡಿ ನೀರಿಂದ ಒಂದು ಮಹತ್ವವಾದಂಥ ಯೋಜನೆ ಹಿಂದೆ ಸನ್ಮಾನ್ಯ GS Patil ಸಾಹೇಬರು ರೋಣ ನಗರ ಒಂದು ರೋಣ ಶಹರ ಅದರಲ್ಲಿ ಇನ್ಕ್ಲೂಡ್ ಇದ್ದಿಲ್ಲ. ಆ ಕೆರೆ ಯಾವಾಗ ಇದಾಯ್ತಲ್ಲ ಇಂಪ್ಲಿಮೆಂಟ್ ಆಗೋ ಮುಂದೆ ರೋಣ ಶಹರನ್ನು ಬಿಟ್ಟಿದ್ರು. ಬರೀ ಗಜೇಂದ್ರಗಡ ನರೇಗಲ್ ಶಹರನ್ನಿತ್ತು. ಅಂತ ಒಂದು ದೊಡ್ಡ ಮಹತ್ವವಾದ ಒಂದು ಯೋಜನೆ ಇವತ್ತು ಮೂರು ಪಟ್ಟಣಗಳಿಗೆ ಕುಡಿ ನೀರಿನ ಯೋಜನೆ ಅನುಕೂಲ ಆಗುತ್ತೆ ಅಂತ ಇಟ್ಕೊಂಡು ಅವರ ಅಧಿಕಾರವಧಿಯಲ್ಲಿ ನಮ್ಮ ರೋಣ ಶಹರನ್ನು ಕೂಡ 69 ಕೋಟಿ ಹೆಚ್ಚುವರಿ ಸರ್ಕಾರದಿಂದ ಅವ್ರದ್ದು ಅದನ್ನು ಸ್ಯಾಂಕ್ಷನ್ ತೊಗೊಂಬಂದು ಅದಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿಸಿ ಇವತ್ತು ನಮ್ಗೆ ಅದನ್ನು ಆ ಕೆರೆನೂ ರೋಣದ ಒಂದು ಇದಕ್ಕೂ ಕೂಡ ಪುರಸಭೆ ವ್ಯಾಪ್ತಿಗೆ ಬರ್ತಕ್ಕಂಥದ್ದನ್ನು ಕೂಡ ಅದನ್ನು ಕಾಮಗಾರಿ ಅದನ್ನು ಡಿಸೈನ್ ಚೇಂಜ್ ಮಾಡಿಸಿ ಕಾಮಗಾರಿ ಪ್ರಾರಂಭ ಮಾಡಿಸಿದ್ರು.
ಹ್ಮ್
ಮಾಡಿಸಿದ ಮೇಲೆ ಇವತ್ತೆಲ್ಲ ನಮಗೆ ನಾವು ಒಂದು ಇದರಿಂದ ನಾವೆಲ್ಲ ಸಂತೋಷವಾಗಿದ್ದೀವಿ. ನಮಗೂ ಅದ್ರ ಬಗ್ಗೆ ಲಘು ಉದ್ಘಾಟನೆ ಆತ, ನಮಗೂ ಕುಡಿಯಾಕ ನೀರು ರೋಣ ನಗರದ ಜನತೆಗೆ ಕುಡಿಯಾಕ ನೀರು ಸಿಗ್ತದೆ, ನಮಗೂ ಭಾಳ ಸಂತೋಷ ಐತಿ. ಅದಕ್ಕೆ ಮಾಡಲಿ, ಯಾರೋ ಉದ್ಘಾಟನೆ ಮಾಡಲು ಅದ್ರದ್ದೇನಿಲ್ಲ, ಲಘುನ ಮಾಡಲಿ. ಆದರೆ ಇದು ಜವಾಬ್ದಾರಿ ಯಾರು ಅನ್ನೋದು ನಮಗೆ ಭಾಳ ಸ್ಪಷ್ಟವಾಗಿ ಬೇಕಾಗುತ್ತೆ. ಇವತ್ತು ಜಿಲ್ಲಾಧಿಕಾರಿಗಳು, ಇವತ್ತು ನೇರವಾಗಿ ಜಿಲ್ಲಾಧಿಕಾರಿಗಳು ಇದಾಗ್ತಾರೆ. ಇವತ್ತು ಯಾವುದೇ ಕಾಮಗಾರಿಗಳು ಇವರು ಅಪೂರ್ಣಗೊಂಡು ಇವ್ರು ಏನು ಮಾಡಿದ್ರೆ ನಾಳೆ ಅದ್ರ ಹೊಣೆಗಾರಿಕೆ ಯಾರ್ಯಾರು, ನಾವು ಯಾರನ್ನು ಪ್ರಶ್ನೆ ಮಾಡಬೇಕು ಅನ್ನೋದು ನಮಗೆಲ್ಲ ಕಾಡ್ತಾ ಇರುತ್ತೆ. ಸಾರ್ವಜನಿಕರು ನಮಗೆ ಪ್ರಶ್ನೆ, ನೀವೇನು ಕಣ್ಣು ಮುಚ್ಕೊಂಡು ಕುಂತಿದ್ರೇನು, ಅವಾಗೇನು ನಿಮ್ಗೇನು ಇದ್ದಿಲ್ಲನ, ಕಣ್ಣು ಇದ್ದಿಲ್ಲ, ಕಿವಿ ಇದ್ದಿಲ್ಲನ ಅಂತಂದ್ರೆ ನಾಳೆ ನಾವು ಯಾವ ರೀತಿಯಾಗಿ ಅವರಿಗೆ ಉತ್ತರ ಕೊಡಬೇಕು ಸಾರ್ವಜನಿಕರಿಗೆ? ಅದಕ್ಕೆ ಇವು ಇನ್ನೂ ಪೂರ್ಣ ಅಲ್ಲಾರ್ದನ ಇವ್ರು ಹೆಂಗೆ ನಮಗೆ ಮಾಹಿತಿ ಕೊಡಬೇಕಾಗತ್ತೆ. ಇವರು ಅರ್ಬನ್ ವಾಟರ್ ಸಪ್ಲೈದವರು ನಮಗೂ ಮಾಹಿತಿ ಕೊಟ್ಟು ಯಾವ ರೀತಿಯಾಗಿ ನಿಮಗೆ ಸಪ್ಲೈ ಮಾಡ್ತಕ್ಕಂಥದ್ದು, ಎಷ್ಟು ನೀರು ಕೆರೆಯಲ್ಲಿ ಎಷ್ಟು ಸಂಗ್ರಹಣೆ ಇದೆ, ಎಷ್ಟು ದಿವಸ ಆಗುತ್ತೆ, ಎಷ್ಟು ಕುಡಿಯೋಕೆ ಉಪಯೋಗ, ಎಷ್ಟು ದಿವಸ ನಿಮ್ಗೆ ನೀರು ಕೊಡ್ಬೋದು ಅನ್ನುವಂಥ ಯಾವ ವಿಚಾರನೂ ಕೂಡ ಇಲ್ಲ. ನಾವು ನಮ್ಮ ಕಮಿಟಿಯಲ್ಲಿ ಕೂಡ ನಾವು ಅದ್ರ ಬಗ್ಗೆ ಯಾವುದೂ ವಿಷಯವನ್ನು ಕೂಡ ನಾವು ಇದು ಮಾಡ್ಕೊಂಡಿಲ್ಲ, ನಮಗೆ ಹ್ಯಾಂಡ್ ಓವರು ಮಾಡಿಲ್ಲ ಅವ್ರು.
ಹ್ಮ್
ಕೆರೆ ಈಗೇನು ಕಾಮಗಾರಿ ಇದಾಗೈತಿ, ಅದೇನೇ ಪ್ರೊಸೆಸ್ ಇದ್ರೆ ಏನು ಅವ್ರದ್ದು ಕಾಂಟ್ರಾಕ್ಟರ್ ಇರ್ತಾರೆ, ಅವರೆಲ್ಲ ಅವ್ರದ್ದೇನು ಒಂದು ಪ್ರೊಸೀಜರ್ಸ್ ಇರ್ತಾವೆ.
ಹ್ಮ್ ಹ್ಮ್
ಮೇನ್ ಕಾಂಟ್ರಾಕ್ಟ್ರು KUWSಗೆ ಹ್ಯಾಂಡ್ ಓವರ್ ಮಾಡಿ KUWSದವರು ನಮ್ಮ ಪುರಸಭೆಗೆ ಹ್ಯಾಂಡ್ ಓವರ್ ಮಾಡ್ತಕ್ಕಂಥ ಒಂದು ಇದು ಇರುತ್ತೆ ಪ್ರೊಸೀಜರ್. ಅದು ಯಾವುದು ಪ್ರೊಸೀಜರ್ ಕೂಡ ಆಗಿಲ್ಲ, ಅದಕ್ಕೆ ಇದು ಅಪೂರ್ಣಗೊಂಡಿದೆ.
ಪ್ರೊಸೀಜರೇ ಮುಗ್ದಿಲ್ಲ. ಹ್ಮ್
ನಮಗೇನೈತಿ ಸ್ಪಷ್ಟವಾದಂಥ ಅಧಿಕಾರಿಗಳು ನಮಗೆ ಅದನ್ನು ಅವರು ಜವಾಬ್ದಾರಿ ತಗೋಬೇಕಾಗುತ್ತೆ.
ಹ್ಮ್.
ಅವರು ಜವಾಬ್ದಾರಿ ತೊಗೊಂಡು ನಮಗೆ ಹಿಂಗೆ ಹಿಂಗೆ ಇಂತಿಂಥವು ಇದನ್ನು ಒದಗಿಸ್ಕೊಡ್ತೀವಿ ಅಂತಂದ್ರೆ ನಮಗೆ ಒಂದು ಇದೇ ಇದೆ. ಇವತ್ತು ಅದು ಯಾವುದೂ ಪೂರ್ಣ ಆಗ್ಲಾರ್ದೆ ಇದು ಕಾಟಾಚಾರಕ್ಕೆ ತಮ್ಮ ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಳ್ಳೋಕೆ ಉದ್ಘಾಟನೆ ಮಾಡ್ತಾರಂತಂದ್ರೆ ಇದು ಭಾಳ ಒಂದು ನೋವಿನ ಸಂಗತಿ. ಅದಕ್ಕೆ ಇಂಥ ನೀಚ ರಾಜಕಾರಣ ಮಾಡಬಾರ್ದು ಅನ್ನೋದು ನಾ ಇವತ್ತು.